ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Prajwal. Welcome back to my channel. ಇಂದು ಬಹು ಜನರ ನಿರೀಕ್ಷೆಯ ಮೇರೆಗೆ rcb ಮತ್ತು ಪಂಜಾಬ್ ಕಿಂಗ್ಸ್ ಲೆವೆನ್ ಅವರ ಚೊಚ್ಚಲ ಕಪ್ಗಾಗಿ ಇಂದು ಅಹಮದಾಬಾದಲ್ಲಿ ಪೈಪೋಟಿಯನ್ನು ನಡೆಸ್ತಾ ಇದೆ. ಇಬ್ಬರು ಕಪ್ಗಾಗಿ, ಟ್ರೋಫಿಗಾಗಿ, ಮೊದಲ ಟೈಟಲ್, ಮೊದಲ ipl ಟೈಟಲ್ಗೋಸ್ಕರ ಭಯಂಕರ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಪಂಜಾಬ್ ಕಿಂಗ್ಸ್ ಅನ್ನು ಕ್ವಾಲಿಫೈಯರ್ ಒನ್ ಅಲ್ಲಿ ಸೋಲಿಸಿ ಫೈನಲ್ಗೆ ತೇರ್ಗಡೆ ಹೊಂದಿದ್ದ rcb, ಇನ್ನೊಂದೆಡೆ ಪಂಜಾಬ್ ಕಿಂಗ್ಸ್ rcb ಎದುರು ಸೋತು ಮುಂಬೈ ಇಂಡಿಯನ್ಸ್ ಅನ್ನು ಸೋಲಿಸಿ ಈಗ ಮತ್ತೆ ಫೈನಲ್ ಅಲ್ಲಿ rcbಯನ್ನು ಬೇಟೆಯಾಡಲಿಕ್ಕೆ ಬಂದಿದ್ದಾರೆ. ಆದರೆ rcbಗೋಸ್ಕರ ಕೋಟ್ಯಾಂತರ rcb ಅಭಿಮಾನಿಗಳು ಪೂಜಿಸುತ್ತಿದ್ದಾರೆ. ಈ ಒಂದು ಕ್ಷಣಕ್ಕೆ rcb ಇಂದು ಕಪ್ಪನ್ನು ಗೆಲ್ಲಲೇಬೇಕು. ಮೂರು ಬಾರಿ ಫೈನಲ್ಗೆ ಬಂದು ಸೋತ ತಂಡ rcb ಈ ವರ್ಷವಾದರೂ ಫೈನಲ್ಗೆ ಬಂದಿದೆ. ಈ ವರ್ಷ ಒಂದು ಭಯಂಕರ ಟಾಪ್ ಟೀಮ್ ಆಗಿ rcb ಕಾಣ್ತಾ ಉಂಟು. ಆದ್ರಿಂದ ಈ ವರ್ಷ rcb cup ಗೆಲ್ಲಲೇಬೇಕು. ಈ ಸಲ ಕಪ್ ನಮ್ದೇ. ಈ ಟ್ಯಾಗ್ ಲೈನ್ ಈ ಸರಿ ಸತ್ಯವಾಗಿ ನಾವು ತೋರಿಸ್ಬೇಕಂತ ನಾವು rcb team ಹತ್ರ ಕೇಳಿಕೊಳ್ತಿದ್ದೇವೆ. ಇನ್ನು rcb ಮತ್ತು ಪಂಜಾಬ್ ಕಿಂಗ್ಸ್ ಸ್ಟ್ಯಾಟ್ಸ್ ಎಲ್ಲ ಇವತ್ತು ಲೆಕ್ಕಕ್ಕೆ ಬರುವುದೇ ಇಲ್ಲ. ಫೈನಲ್ ಅಂತ ಹೇಳಿದ ಕೂಡಲೇ ಲೀಗ್ ಮ್ಯಾಚ್ ಅಲ್ಲಿ ಆದದ್ದು ಅಲ್ಲಿಗೆ ಆಯ್ತು. ಫೈನಲ್ ಅಂತ ಹೇಳಿದ್ರೆ ಒನ್ ಲಾಸ್ಟ್ ಸ್ಟೆಪ್. ಫೈನಲ್ ಅಲ್ಲಿ ಯಾವ ರೀತಿ ಆಡ್ತೇವೆ, ಯಾವ ರೀತಿ ಡಾಮಿನೇಟ್ ಮಾಡ್ತೇವೆ, ಅದರ ಮೇಲೆ ಕಪ್ ನಿರ್ಧಾರವಾಗಿದೆ. rcb dominate ಮಾಡಿದ್ರೆ rcbಗೆ ಕಪ್, ಪಂಜಾಬ್ ಕಿಂಗ್ಸ್ ಮಿನಿ ಡಾಮಿನೇಟ್ ಮಾಡಿದ್ರೆ ಪಂಜಾಬ್ ಕಿಂಗ್ಸ್ಗೆ ಕಪ್. ಯಾವ ತಂಡ ಕಮ್ಮಿ ಇಲ್ಲ, ಎರಡು ತಂಡಗಳು ಸಮಬಲದ ಒಂದು ಸ್ಟ್ರೆಂತ್ ಹೇಳ್ಬೋದು. ಎರಡು ತಂಡ ಕೂಡ ಟಾಪ್ ಆದ ಪರ್ಫಾರ್ಮೆನ್ಸ್ ಅನ್ನು ನೀಡುವ ಮೂಲಕ ಫೈನಲ್ ಅನ್ನು ತಲುಪಿದೆ. rcb ಕೂಡ ಪಂಜಾಬ್ ಕಿಂಗ್ಸ್ ಕೂಡ ಎರಡು ತಂಡಗಳು ಸ್ಟ್ರಾಂಗ್ ಇದೆ, ಅವರ ಪ್ಲೇಯಿಂಗ್ ಲೆವೆನ್ ಕೂಡ ಸೆಟ್ ಇದೆ. ಇನ್ನು rcbಗೆ ಯಾರೆಲ್ಲ ಥ್ರೆಟ್ ಆಗ್ಬೋದು ಅಂತ ನೋಡುದಾದ್ರೆ ಶ್ರೇಯಸ್ ಅಯ್ಯರ್ ಒಳ್ಳೆಯ ಫಾರ್ಮಲ್ಲಿ ಇದ್ದಾರೆ ಮತ್ತು ಅಹಮದಾಬಾದ್ ಪಿಚ್ಚಲ್ಲಿ ಅವರ ಸ್ಟ್ಯಾಟ್ಸ್ ಕೂಡ ಒಳ್ಳೆಯದುಂಟು. ಕಳೆದ ಮ್ಯಾಚ್ ಮುಂಬೈ ಇಂಡಿಯನ್ಸ್ನ ಎದುರು ಎಂಬತ್ತೇಳು ರನ್, ಭಯಂಕರ ಫಾರ್ಮಲ್ಲಿ ನೋಡಿ ಸುಸ್ತಾಗಿದ್ದಾರೆ. ಈ ರೀತಿಯ ಇನ್ನಿಂಗ್ಸ್ ಮಿನಿ ಬಂದರೆ rcbಗೆ ಕಂಟಕವಾಗ್ತಾರೆ. ಆದ್ರಿಂದ rcb bowlers Shreyas Iyer ಅವರನ್ನು ಬೇಗ ಔಟ್ ಮಾಡಿ ಮಾಡಬೇಕು, ಇಲ್ಲಾದ್ರೆ rcbಗೆ ಸಂಕಷ್ಟ ಎದುರಾಗ್ತದೆ. ಇನ್ನು ನೆಕ್ಸ್ಟ್ ಹೇಳಿದರೆ ಬೌಲಿಂಗಲ್ಲಿ ಯುಜುವೇಂದ್ರ ಚಹಲ್ ಎಕ್ಸ್ rcbian ಮತ್ತೆ ಪ್ಲೇಯಿಂಗ್ ಲೆವೆನಲ್ಲಿ ಬಂದಿದ್ದಾರೆ.
ಅದು ಕೂಡ ನಮಗೆ ಒಂದು ಕಡೆ ಥ್ರೆಟ್ ಆಗ್ಬೋದು. ಅವರು ಒಳ್ಳೆಯ ಸ್ಪಿನ್ ಸ್ಪಿನ್ ಮಾಂತ್ರಿಕ ಅಂತ ಹೇಳ್ಬೋದು. ಒಳ್ಳೆಯ ಸ್ಪಿನ್ ಮಾಡೋ ಮೂಲಕ ಹಲವಾರು ಬಾರಿ rcb ಎದುರು ಅವರು ಕಂಟಕ ಆಗಿದ್ದಾರೆ. ಇವತ್ತು ಆಗದೇ ಇರಲಿ, rcb ಇವರೆಲ್ಲರ ಎದುರು ಮೇಲುಗೈ ಸಾಧಿಸಲಿ ಅಂತ ಕೇಳಿಕೊಳ್ಳುವ. ಇನ್ನೊಂದೆಡೆ ಪಂಜಾಬ್ ಪಂಜಾಬ್ ಕಿಂಗ್ಸ್ ನೋಡುದಾದ್ರೆ ಅವರು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಫೈನಲ್ಗೆ ಬಂದು ಸೋತ ತಂಡ. ಆದರೆ ಅವರು ಒಂದು ಬಾರಿ ಬಂದು ಸೋತ ತಂಡ, ನಾವು ಮೂರು ಬಾರಿ ಫೈನಲ್ಗೆ ಹೋಗಿ ಸೋತಿದ್ದೇವೆ. ಆದ್ರಿಂದ rcb ಇವತ್ತು ಗೆಲ್ಲಲಿ. ನಮಗೆ ಹೊಸ ತಂಡ I P L two thousand twenty five ಅಲ್ಲಿ ಚಾಂಪಿಯನ್ ಆಗ್ತದೆ. ಆದರೆ ಅದು rcb ಆಗಲಿ ಅಂತ ಎಲ್ಲರೂ ಕೇಳಿಕೊಳ್ತಿದ್ದಾರೆ. ಹೌದು, rcb ಅಂದರೆ ಕೋಟ್ಯಾಂತರ ಅಭಿಮಾನಿಗಳಿರುವ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಇಂದು ಗೆದ್ದು ಹಿಸ್ಟ್ರಿ ಮಿಸ್ಟ್ರಿ ಎಲ್ಲವನ್ನು ಮಾಡಿ ಭಯಂಕರ ಸೆಲೆಬ್ರೇಷನ್ ಅನ್ನು ನಮಗೆ ಕೊಡ್ಲಿ. rcb ಗೆದ್ರೆ ಇಡೀ ipl ಈ ರೀತಿ ಇದೆ ಅಂತ ಎಲ್ಲ ಕಡೆ ಪ್ರಸಾರವಾಗಬೇಕಂತ ಹೇಳಿದ್ರೆ rcb ಇವತ್ತು ಗೆಲ್ಲೇಬೇಕು. rcb ಗೆದ್ರೆ I P L ನ ಒಂದು ವಿಶೇಷತೆ ಇನ್ನೂ ಕೂಡ ವರ್ಲ್ಡ್ ವೈಡ್ಗೆ ಸ್ಪ್ರೆಡ್ ಆಗ್ತದೆ. ಇನ್ನು Virat Kohli number eighteen eighteen season ಅಲ್ಲಿ ಈಗ Virat Kohli ಅವರು ಕೂಡ rcb ಅಲ್ಲಿ ಹದಿನೆಂಟು ವರ್ಷಗಳಿಂದ ಅವರ ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅನ್ನು ಕೊಡುವ ಮೂಲಕ rcbಗೆ ಒಂದು ಕಪ್ಪನ್ನು ಗೆಲ್ಲಿಸಿಕೊಡುವಲ್ಲಿ ಈ ವರ್ಷ ಕಪ್ಪನ್ನು ಗೆಲ್ಲಿಸಿಕೊಡ್ಲಿ. Eighteen season R C B ಫ್ಯಾನ್ಸ್ಗಳಿಗೆ ಒಂದು ಹೊಸ ಹಿಸ್ಟ್ರಿ I P L ನಲ್ಲಿ ಮತ್ತು ಅದು ಹಿಸ್ಟ್ರಿಯಲ್ಲಿ ಬರೆದಿಡಬೇಕಾದ ಒಂದು ವಿಷಯ. June three I P L two thousand twenty five season eighteen ಇದೊಂದು ವಿಶೇಷವಾಗಿರ್ತದೆ. rcb ವಿನಿ ಗೆದ್ರೆ rcb ಗೆಲ್ಲಿ. ಇವತ್ತು ಯಾವುದೇ ಸ್ಟ್ಯಾಟ್ಸ್ ಮ್ಯಾಟರ್ ಆಗುದಿಲ್ಲ, ಯಾವ ರೀತಿ ಆಡ್ತೇವೆ ಅದಷ್ಟು ಅದೊಂದೇ ಮ್ಯಾಟರ್ ಆಗುತ್ತೆ. ಲೀಗಲ್ಲಿ ಯಾವ ರೀತಿ ಆಡಿದ್ದೇವೆ ಅದು ಫೈನಲ್ಗೆ ಮ್ಯಾಟರ್ ಆಗುದಿಲ್ಲ. ಬೇರೆ ಬೇರೆ ಸೀಸನ್ ಯಾವ ರೀತಿ ಆಡಿದೆ ಅದು ಯಾವುದೇ ಮ- ಮ- ಇದು ಮ್ಯಾಟರ್ ಆಗುದಿಲ್ಲ. ಇವತ್ತು ಪ್ಲೇಯಿಂಗ್ ಲೆವೆನ್ ಬ್ಯಾಟಿಂಗ್ ಯಾವ ರೀತಿ ಮಾಡ್ತೇವೆ, ಯಾವ ರೀತಿ ಡಿಫೆಂಡ್ ಮಾಡ್ತೇವೆ, ಯಾವ ರೀತಿ ಫೀಲ್ಡಿಂಗ್ ಮಾಡ್ತೇವೆ, ಯಾವ ರೀತಿ ಡಾಮಿನೇಟ್ ಆಗಿ ನಾವು ಆಡ್ತೇವೆ ಅನ್ನೋದು ಇವತ್ತು ಮ್ಯಾಟರ್ ಆಗುವುದು. ಒಂದೇ ಮ್ಯಾಚ್ ಒಂದು ಕಪ್ ಅನ್ನು ನಿರ್ಧಾರ ಮಾಡ್ತದೆ. ಅದು ಈ match final two thousand twenty five R C B versus Punjab Kings Eleven. Shreyas Iyer ನಾಯಕತ್ವದ ಪಂಜಾಬ್ ಕಿಂಗ್ಸ್, ರಜತ್ ಪಾಟಿದಾರ್ ನಾಯಕತ್ವದ rcb ಇಂದು ಒಂದು ಕಪ್ಪಿಗಾಗಿ ಸೆಣಸಾಡಲಿದೆ. ಇನ್ನು ಶ್ರೇಯಸ್ ಅಯ್ಯರ್ ಅವರ ಬಗ್ಗೆ ಮಾತನಾಡುವುದಾದ್ರೆ ಗುಡ್ ಬ್ಯಾಟರ್, ಗುಡ್ ಕ್ಯಾಪ್ಟನ್ಸಿ. ಮೂರು ತಂಡವನ್ನು ಫೈನಲ್ಗೆ ತಂದ ಕೀರ್ತಿ ಅವರ ಕಡೆ ಇದೆ. ಒಂದು ಡೆಲ್ಲಿ ಕ್ಯಾಪಿಟಲ್ಸ್, ಒಂದು ಕೆ ಕೆ ಆರ್ ಅನ್ನು ವಿನ್ ಮಾಡಿಸಿಕೊಟ್ಟಿದ್ದಾರೆ. ಈಗ ಪಂಜಾಬ್ ಕಿಂಗ್ಸ್ ಲೆವೆನ್ ಅನ್ನು ಹನ್ನೊಂದು ವರ್ಷಗಳ ಬಳಿಕ ಈಗ ಫೈನಲ್ಗೆ ತಂದು ನಿಲ್ಲಿಸಿದ್ದಾರೆ. ಯಾವ ರೀತಿಯ ಕ್ಯಾಪ್ಟನ್ಸಿ, ಅವರ ಹತ್ರ ಕ್ಯಾಪ್ಟನ್ಸಿ ಅನ್ನೋದು ಬೈ ಬರ್ತ್ ಬಂದಿದೆ ಅಂತ.
ಯಾವ ತಂಡಕ್ಕೆ ಅವರು ಕ್ಯಾಪ್ಟನ್ ಆಗಿ ಹೋಗ್ತಾರೆ, ಆ ತಂಡವನ್ನು ಫೈನಲ್ಗೆ ತಂದು ನಿಲ್ಲಿಸುವ ಒಂದು ಜವಾಬ್ದಾರಿ ಅಥವಾ ಕ್ಯಾಪ್ಟನ್ಸಿಯನ್ನು ನಿಭಾಯಿಸ್ತಾ ಇದ್ದಾರೆ. ಒಳ್ಳೆಯ ಕ್ಯಾಪ್ಟನ್, ಇಂಡಿಯಾಗೆ ನೆಕ್ಸ್ಟ್ ಕ್ಯಾಪ್ಟನ್ ಆಗುವ ಸಾಧ್ಯತೆ ಕೂಡ ಇವರ ಇದ್ದಾರೆ. ಆದ್ರಿಂದ ಇವತ್ತು rcb ಗೆಲ್ಲಿ ಅಂತ ಎಲ್ಲ ಕೋಟ್ಯಾಂತರ ಅಭಿಮಾನಿಗಳ ಪರವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. rcb ಗೆಲ್ಲಿ. ಮೂರು ವರ್ಷದಲ್ಲಿ ಆದ ಮಿಸ್ಟೇಕ್ ಇವತ್ತು ಆಗದೆ rcb ಗೆದ್ದು ಎಲ್ಲರಿಗೂ ಸಂತೋಷವನ್ನು ಹಬ್ಬಲಿ ಸೆಲೆಬ್ರೇಟ್ ಮಾಡುವ rcb ಗೆದ್ರೆ. ಎಲ್ಲರಿಗೂ ನಮಸ್ಕಾರ.